ಒಂದು ಎಮೋಷನ್ಸ್ನ ನಾವು ಹೊರತರುವಂಥ ಪ್ರಯತ್ನ ಮಾಡಿದ್ದೀವಿ. ಅವ್ರನ್ನ ಒಂದು ವಿಭಿನ್ನ ಪಾತ್ರದಲ್ಲಿ ನೋಡುವಂತಹ ಪ್ರಯತ್ನ ಈ ಕೋಣ ಸಿನಿಮಾದ ಮೂಲಕ ನಾವು ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕು. ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ನ ತಲೆಯಲ್ಲಿ ಇಟ್ಕೊಂಡು ನಾವು ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀವಿ. ಅಕ್ಟೋಬರ್ 31ನೇ ತಾರೀಕು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ನ ಮಿಸ್ ಮಾಡ್ಕೋಬೇಡಿ. ಬಹಳಷ್ಟು ಹಿಂದೆ, ಅಂದರೆ ಸ್ಕ್ರೀನ್ ಹಿಂದೆ ಬಹಳಷ್ಟು ಎಫರ್ಟ್ ಇದೆ. ಅದು ಹೋಗ್ತಾ ಹೋಗ್ತಾನೆ ನಮಗೆ ಗೊತ್ತಾಗೋದು. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ ಪ್ರಯತ್ನ ಪಡಿ. Thank you so much. ಇವರು ನಮ್ಮ ಪ್ರೊಡ್ಯೂಸರ್ RK, ಇವರು ಇನ್ನೊಬ್ರು ಪ್ರೊಡ್ಯೂಸರ್ ಕಾರ್ತಿಕ್.
ಎಲ್ಲರಿಗೂ thank you. Basically ಈ ಸಿನಿಮಾ ಬಂದು ತುಂಬ ಕಷ್ಟ ಬಿದ್ದು ಎಲ್ಲ ಮಾಡಿದ್ದೀವಿ ಒಂದು. ಇನ್ನೊಂದು, ನನ್ನ ಜೀವನದಲ್ಲೇ ನಾನು ಯಾವ್ದಾದ್ರು ಸಿನಿಮಾ ಪದೇ ಪದೇ ನೋಡಿದ್ದೀನಿ ಅಂತಂದರೆ ಯಶ್ ಅವ್ರದ್ದು ರಾಮಾಚಾರಿ. ಯಾಕಂದರೆ ಅದರಲ್ಲಿ ಆ ಥರ ಎಲಿಮೆಂಟ್ಸ್ ಇದೆ. ನಮ್ಮ ಸಿನಿಮಾ.
ನೋಡಿ ಎಲ್ಲ ಇದೇ ಅಕ್ಟೋಬರ್ 31 ಬರ್ತಾ ಇದೆ, ಮಿಸ್ ಮಾಡ್ತೀರಾ. ಏನು ಫ್ಯಾಮಿಲಿ ಜೊತೆ ಬಂದು ನೋಡೋ ಅಂಥ ಒಂದು ಸಿನಿಮಾ. ಏನನ್ನೋದು ಕಾಮಿಡಿ ಇದೆ, ಎಮೋಷ್ನಲ್ ಇದೆ, ಒಂಥರ ಏನು RR ಇದೆ, ಎಲ್ಲ ನೀವು ಎಲ್ಲರಿಗೂ ಇಷ್ಟ ಆಗುತ್ತೆ. ಎಲ್ಲ ಬಂದವ್ರಿಗೆಲ್ಲ ಸಿನಿಮಾ ಇಷ್ಟ ಆಗುತ್ತೆ. ದಯವಿಟ್ಟು ಬಂದು ಇದೇ 31ನೇ ತಾರೀಕು ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡಿ. ನಾನು ಈ ಸಿನಿಮಾಲಿ 2 ಸಾಂಗ್ ಮಾಡಿದ್ದೀನಿ, ಸಾಂಗ್ ಹೆಂಗಾಗಿದೆ ಅಂತ ನೋಡಿ ನೀವು ಹೇಳಿ. And Madam ಸೂಪರಾಗಿ ಮಾಡಿದ್ದಾರೆ.
Thank you, master. Thank you, master. Thank you so much. So master ನನಗೆ ಒಂದು ಸಾಂಗಲ್ಲಿ ಫುಲ್ ಅವರೇ ಹೇಳ್ಕೊಟ್ಟಿದ್ದು ಯಾವ ಥರ ಇರುತ್ತೆ ಅಂತ ಹೇಳಿ ನನಗೆ ಗೂಟ ಇಟ್ಟ ಸಾಂಗಲ್ಲಿ. ಸೊ ನಾನು ಕೂಡ ಇದ್ದೀನಿ. ಸೊ ನೋಡಿ.
ಎಲ್ಲ ಇಮೋಷನ್ ಇರಲಿ, whether it's sadness or anger, ಏನಾದರೂ ಯಾವುದಾದ್ರೂ ಎಕ್ಸ್ಪ್ರೆಷನ್ ಇರಲಿ, ಸರ್ ಸಖತ್ತಾಗಿ ಮಾಡಿದ್ದಾರೆ. ಮತ್ತು ಕೋಮಲ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನಮ್ಮ ಸೀಸನ್ 10ಇಂದ ಯಾರ್ಯಾರು ಆ್ಯಕ್ಟ್ ಮಾಡಿದಾರೋ ಆ್ಯಂಡ್ ಆಫ್ ಕೋರ್ಸ್ ಇನ್ನು ಎಲ್ಲರೂ ಯಾರು ಆ್ಯಕ್ಟ್ ಮಾಡಿದಾರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ಮೂವಿ. ಆ್ಯಂಡ್ ಹಾರರ್ ಅಂದರೆ ನನಗೆ ಇಷ್ಟ, ಸ್ವಲ್ಪ ಕಾಮಿಡಿನೂ ಇತ್ತು, ಅದು ನಂಗೆ ತುಂಬ ಇಷ್ಟ ಆಯಿತು. ದಯವಿಟ್ಟು 31 ಅಕ್ಟೋಬರು ಬನ್ನಿ, ನೋಡಿ ಮೂವಿ. ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಸಿನಿಮಾನ ನಾವೇ ಉಳಿಸ್ಬೇಕು, ಬೆಳೆಸ್ಬೇಕು.
ಬೆಳೆಸ್ಬೇಕು.
Okay, so with that in that, thank you so much, all the best.
Thank you, thanks for coming.